ಅಂದರೆ ಬಲಿಪಾಡ್ಯಮಿ ಮಾರನೇ ದಿನ ನಾವು ಯಮನ ಪೂಜೆ ಮಾಡೋದು.
ಬಲಿಪಾಡ್ಯಮಿ ಮಾರನೇ ದಿವಸ ಅದಕ್ಕೆ ಯಮದ್ವಿತೀಯ ಅಂತ ಹೆಸರು.
ಹಾಂ ಹಾಂ ಹಾಂ.
ಯಮದ್ವಿತೀಯ ಅವತ್ತು ಏನು ಅಂದರೆ, ಅವತ್ತು ಒಂದು ಹಣತೆ ದೀಪ ದಕ್ಷಿಣ ದಿಕ್ಕಿಗೆ ಇಡಬೇಕು.
ಹ್ಞೂ ಹ್ಞೂ ದೀಪ. ಹ್ಞೂ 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 ಹ್ಞೂ.
ಯಾಕೆಂದರೆ ಯಮಲೋಕ ಇರೋದು ದಕ್ಷಿಣ ದಿಕ್ಕಿನಲ್ಲಿ.
ದಕ್ಷಿಣ ಅಂದರೆ ಈ ಹಿಮಾಲಯ ಉತ್ತರಕ್ಕೆ ಬರುತ್ತೆ, ಅದರ ಆಪೋಸಿಟ್ಟು ದಕ್ಷಿಣ ಬರುತ್ತೆ.
ಉತ್ತರ ಆಪೋಸಿಟ್ಟು ದಕ್ಷಿಣ, ಅಲ್ಲೇ ಯಮಲೋಕ ಇರೋದು.
ಹಾಂ. ಹ್ಞೂ ಹ್ಞೂ
ಅಲ್ಲೇ ಒಂದು ಕಡೆ ನರಕ, ಒಂದು ಕಡೆ ಸ್ವರ್ಗ, ಎರಡೂ ಇದೆ.
ಹ್ಞೂ ಹ್ಞೂ ಹ್ಞೂ.
ಎರಡೂ ಇರೋದಲ್ಲಿ
ಅಂದರೆ ನಮ್ಮ ಭೂಮಿನೆಲ್ಲ ಇದು ಹೆಂಗೆ ಅಂತ ನಮಗಿನ್ನೂ ಒಂದು ಸ್ವಲ್ಪ ಕನ್ಫ್ಯೂಸ್ ಇದೆ.
ಲೋಕ ಅದು, ಯಮಲೋಕ ಅದು ಬೇರೆ ಬೇರೆ ಹೊರಗಡೆ, ಭೂಮಿ ಬಿಟ್ಟು ಹೊರಗಡೆ.
ಭೂಮಿ ಬಿಟ್ಟು ಹೊರಗಡೆ. ಹಾಂ ಹಾಂ ಹಾಂ, ಓಕೆ ಓಕೆ, ಸರಿ ಸರಿ ಸರ್. ಹಾಂ.
ಆವತ್ತಿನ ದಿವಸ ಯಮಲೋಕ ಇದು ಇದು ಅದು ದೀಪ ಹಚ್ಬಿಟ್ಟು ಕೇಳ್ಕೊಳ್ಬೇಕು.
ಹ್ಞೂ
ಏನು ಅಂದರೆ, ನಮಗೆಲ್ಲ ಒಳ್ಳೇದು ಮಾಡಪ್ಪ, ಆಶೀರ್ವಾದ ಮಾಡು, ಆರೋಗ್ಯ ಭಾಗ್ಯ ಕೊಡು ಅಂತ ಎಲ್ಲ ಹೇಳಿಬಿಟ್ಟು, ಎಲ್ಲ ಮಕ್ಕಳು ಇವರಿಗೆಲ್ಲ ಕಾಪಾಡು, ಎಲ್ಲದನ್ನು ಸೌಖ್ಯತೆ
ಹ್ಞೂ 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 ಹ್ಞೂ. ಆರೋಗ್ಯ ಎಲ್ಲ ಕೇಳ್ಕೊಳ್ಬೋದು ನಾವು.
ಆರೋಗ್ಯ ಎಲ್ಲ ಕೇಳಿಕೊಂಡು ಅವತ್ತು ಇದು ಮಾಡಿ. ಅವತ್ತಿನ ದಿವಸ ಮಾರನೇ ದಿವಸನೂ ಅದಕ್ಕೆ ತೃತೀಯ ದಿವಸನೂ ಇಡ್ತಾರೆ ಕೆಲವರು,
ಹಾಂ. ಅದಾದಮೇಲೂ ಮತ್ತೊಂದು ದಿನ.
ಇನ್ನೊಂದು ದಿವಸನೂ ಇಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೇಗೂ ಆವಾಗ ದೀಪನ ಇನ್ನು ಕೆಲವು ದಿವಸ ಕಾರ್ತಿಕ್ ಮಾಸದ ದಿವಸ ಪೂರ್ತಿ ಇಡ್ತಾರೆ ನೋಡಿ, ಅದು ದೀಪ ಇಡೋದು ಒಳ್ಳೆಯದು.
ಹ್ಞೂ ಹ್ಞೂ. ಹೌದು.
ಅದು ಒಂದೊಂದು ದೀಪ ಇಟ್ಕೊಂಡು ಬರ್ತಾರೆ.
ಹ್ಞೂ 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 ಹ್ಞೂ. ದೀಪ ಅಂದ ಕೂಡಲೇ ಸರ್, ಈಗ ನಮಗೆ ಎಲೆಕ್ಟ್ರಿಕ್ ದೀಪಗಳು ಬಂದುಬಿಟ್ಟಿದೆ ಅಲಂಕಾರಕ್ಕೋಸ್ಕರ.
ಹಾಂ,
ಎಲ್ಲ ದೀಪ ಎಲೆಕ್ಟ್ರಿಕಲ್ಲಿ ಅಂದರೆ ಲೈಟ್ಗಳದ್ದು ಇದರಲ್ಲೇ ದೀಪದ ಥರದ್ದು ಬಂದಿದ್ದಾವೆ ಡಿಸೈನ್ಗೆ. ಅವುಗಳೆಲ್ಲ ಇಟ್ಟು ಮಾಡೋರು ತುಂಬ ಚೆನ್ನಾಗಿ ಕಾಣುತ್ತೆ.
ಅದು ಯಾತಕ್ಕೆ ಅಂದರೆ, ಅದು ಆ ಎಲೆಕ್ಟ್ರಿಕ್ ದೀಪದಲ್ಲಿ ಅದು ನಾವು ಇವಾಗ ಈಗ ಬಂದಿರೋ ಇದನ್ನು ಅಲಂಕಾರಕ್ಕೋಸ್ಕರ ಅದನ್ನು ಮಾಡಿದ್ದಾರೆ ಬೇರೆ ಬೇರೆ ಥರ ಅದು.
ಹ್ಞೂ ಹ್ಞೂ ಹ್ಞೂ. ಹೌದು, ಕಲರ್ ಕಲರಾಗಿ.
ಆದರೆ ದೀಪದ ವಿಷಯ ಏನು ಅಂದರೆ, ದೀಪ ಯಾತಕ್ಕೆ ಮಾಡೋದು ಅಂದರೆ, ದೀಪದಲ್ಲಿ ಏನು ಮಾಡ್ತೀವಿ ಅಂದರೆ ಎಣ್ಣೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ. ಅದರಲ್ಲಿ ಕೂಡ ಯಾವ ಎಣ್ಣೆ ಶ್ರೇಷ್ಠ ಸರ್ ಅದು?
ಸಾಮಾನ್ಯವಾಗಿ ಎಳ್ಳೆಣ್ಣೆ,
ಎಳ್ಳು. ಹಾಂ ಹಾಂ, ಎಳ್ಳೆಣ್ಣೆ ಕಂಪ್ಲೀಟಾಗಿ ನಾವು.
ಯಾವುದಾದ್ರೂ ಹಾಕ್ಬೋದು, ಎಳ್ಳೆಣ್ಣೆ ಹಾಕ್ತಾರೆ.
ಹಾಂ
ಅದು ಯಾತಕ್ಕೋಸ್ಕರ ಅಂದರೆ, ಹಿಂದೆ ವೈಕುಂಠದಲ್ಲಿ ಒಂದ್ಸಲಿ ಮಹಾವಿಷ್ಣು ಇರ್ಬೇಕಾದ್ರೆ ಮಹಾಲಕ್ಷ್ಮಿಗೆ ಹೇಳ್ತಾರೆ ಒಂದ್ಸಲಿ ಮಹಾವಿಷ್ಣು, ನಾನು ಭೂಲೋಕಕ್ಕೆ ಹೋಗ್ತೀನಿ,
ಹಾಂ. ಹ್ಞೂ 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 ಹ್ಞೂ
ನಾನು 10 ಅವತಾರಗಳು ಮಾಡೋಕ್ಕೆ ಹೋಗ್ತಾಯಿದ್ದೀನಿ, ಆದ್ದರಿಂದ ನೀನು ಇಲ್ಲೇ ಇದ್ದೆಲ್ಲ ಸರಿಯಾಗಿ ನೋಡ್ಕೊಳ್ತಾಯಿರು ಅಂತ ಹೇಳಿ, ನಾನು ತುಂಬ ಗೌರವವಾದಂಥ ಕೆಲಸದಲ್ಲಿ ಮಾಡ್ತೀನಿ ಅವತಾರಗಳಲ್ಲಿ ಅಂತ ಹೇಳಿದಾಗ ಮಹಾಲಕ್ಷ್ಮಿ ಹೇಳ್ತಾರೆ, ನೀ ಹೋಗೋದ್ರೆ ನಾನು ಬರ್ತೀನಿ ಅಂತ,
ಹ್ಞೂ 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 ಹ್ಞೂ
ನಿನಗೆ ಇದು ಸಹಾಯಕ್ಕೆ ಬರ್ತೀನಿ ಅಂತ.
ಹ್ಞೂ ಹ್ಞೂ.
ಇಲ್ಲ ಬೇಡ ಪರವಾಗಿಲ್ಲ, ಯಾಕೆಂದರೆ ನಾನು ಮಾಡುವಂಥ ಕೆಲಸಗಳು ಗೌರವವಾಗಿರುತ್ತೆ, ಅದು ತುಂಬ ಬೇಡ, ಆದ್ದರಿಂದ ಒಳ್ಳೆಯದಲ್ಲ ಅದು ಅಂತ.
ಹಾಂ ಹಾಂ. ಹ್ಞೂ
ಆವಾಗ ಮಹಾಲಕ್ಷ್ಮಿ ಏನು ಹೇಳ್ತಾರೆ ಅಂದರೆ, ಒಂದು ಪಕ್ಷ ನೀನು ನನ್ನ ಬೇಡ ಅಂತ ಹೇಳಿದರೆ ನಾನೇ ಸ್ವತಃ ಬರ್ತೀನಿ ಅಂತ.
ಹ್ಞೂ ಹ್ಞೂ ಅಂದರೆ ಬರೋದು ಕನ್ಫರ್ಮು ಅವರು.
ಹಾಂ, ನಾನೇ ಬರ್ತೀನಿ ಅಂತ ಹೇಳಿದಾಗ ಆವಾಗ ಮಹಾವಿಷ್ಣು ಹೇಳ್ತಾರೆ, ನಾನು ಇಷ್ಟು ಹೇಳಿದ ಮೇಲೂ ನೀನು ಕೇಳಲಿಲ್ಲ ಅಂದರೆ ನಿನಗೆ ಆ ಬರೋ ತೊಂದರೆಗಳಿಗೆ ನೀನೇ ಜವಾಬ್ದಾರಿ ಅಂತ
ಹ್ಞೂ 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 ಓಕೆ.
ಗೊತ್ತಾಯ್ತಲ್ಲ.
ಹ್ಞೂ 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 ಹ್ಞೂ
ಹಾಂ, ನೀನು ನನ್ನ ಮಾತನ್ನು ಕೇಳದೇ ಇದ್ದಿದ್ದಕ್ಕೆ ನನ್ನ ಈ 10 ಅವತಾರಗಳು ನೀನು ನನ್ನ ಜೊತೆ ಇರೋದಿಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ ಅಂದರೆ ಇಲ್ಲಿ ಅವರೇ ಕೊಟ್ಟಿದ್ದ ಶಾಪ ಆಗೋಯ್ತಿದ್ದು.
ಹಾಂ, 10 ಅವತಾರ ಅಂದರೆ ಒಂದು 52,000 ವರ್ಷ.
ಹಾಂ.
52,000 ವರ್ಷ ನೀನು ನನ್ನಿಂದ ಬೇರ್ಪಟ್ಟಿರ್ತೀಯಾ.
ಓಕೆ. ಹಾಂ.
ಆವಾಗ ಮಹಾಲಕ್ಷ್ಮಿಗೆ ಬೇಜಾರಾಗುತ್ತೆ. ಆವಾಗ ಅಯ್ಯಯ್ಯೋ ದಯವಿಟ್ಟು ಕ್ಷಮಿಸಪ್ಪ ನನ್ನ, ಹೀಗೆ ಮಾಡಿಬಿಟ್ಟೆ ನಾನು, ಹಾಗಾದರೆ ಈ 52,000 ವರ್ಷ ನಾನು ಇದು ಹೇಗೆ ಹಾಗಾದರೆ ನಿನ್ನ ಸಮೀಪದಲ್ಲಿ ನಿನ್ನ ಸೇವೆ ಮಾಡ್ಕೊಂಡು ನಾನು ಹೇಗೆ ಮಾಡೋದು ಅಂತ ಕೇಳಿದಾಗ ಆವಾಗ ಮಹಾವಿಷ್ಣು, ಯಾಕೆಂದರೆ ಇವಾಗ ನೋಡಿ ಈ 10 ಅವತಾರದಲ್ಲಿ ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ಆವಾಗೆಲ್ಲ ಲಕ್ಷ್ಮಿ ಬರೋದೇ ಇಲ್ಲ ಅಲ್ಲಿ.
ಹ್ಞೂ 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 ಹೌದು ಹೌದು, ಬಂದಿಲ್ಲ.
ಎಲ್ಲ ಬಂದರೂ ಒಂದು ನಿಮಿಷ ಅಷ್ಟೇ.
ಹ್ಞೂ ಹ್ಞೂ
ಗೊತ್ತಾ? ಮತ್ಸ್ಯ ಅವತಾರ, ಮೀನಿನ ಅವತಾರ, ಕೂರ್ಮ ಆಮೆ, ವರಾಹ ಹಂದಿ ಇದು ಕಾಡಂದಿ ಇದು,
ಹ್ಞೂ ಹೌದು. ಹ್ಞೂ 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 ಹಂದಿ ಇದು. ಹೌದು ಹೌದು.
ನರಸಿಂಹ ಅವತಾರ. ಅಲ್ಲಿ ಲಕ್ಷ್ಮಿ ಒಂದು ಸ್ವಲ್ಪ ಹೊತ್ತು ಬರ್ತಾರೆ ಅಷ್ಟೇ.
ಹ್ಞೂ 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 ಹ್ಞೂ
ನರಸಿಂಹ ಅಂದರೆ ವಾಮನ ಬ್ರಹ್ಮಚಾರಿ, ಅಲ್ಲಿಲ್ವೇ ಇಲ್ಲ, ಲಕ್ಷ್ಮಿ ಇಲ್ಲ.
ಹ್ಞೂ ಹಾಂ. ಹೌದು ಹೌದು ಹೌದು.
ವಾಮನ ಆದಮೇಲೆ ಪರಶುರಾಮ, ಅಲ್ಲೂ ಇಲ್ಲ, ಬ್ರಹ್ಮಚಾರಿ ಪರಶುರಾಮ.
ಹ್ಞೂ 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 ಹ್ಞೂ
ಶಿವನ ಭಕ್ತ ಅವತಾರ, ಮಹಾವಿಷ್ಣು ಇದು ಅವತಾರ.
ಹೌದು ಹೌದು.
ಸವದತ್ತಿ ಇದೆಯಲ್ಲ ಅಲ್ಲಿ ಯಲ್ಲಮ್ಮನಗುಡ್ಡ, ಅಲ್ಲೇ ಪರಶುರಾಮನ ಜಾಗ ಅದು.
ಸೌದತ್ತಿ. ಹಾಂ. ಓಕೆ. ಯಲ್ಲಮ್ಮನಗುಡ್ಡ.
ಈಗಲೂ ತಪಸ್ಸು ಅಲ್ಲಿ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಸರಿ, ಪರಶುರಾಮದ ಇದು ಪರಶುರಾಮ. ಆಮೇಲೆ ರಾಮಾವತಾರ.
ಹ್ಞೂ
ರಾಮಾವತಾರದಲ್ಲಿ ಸೀತೆ ಮತ್ತು ಸೀತೆ ಆಮೇಲೆ ಅಲ್ಲೂ ಬೇರ್ಪಟ್ಬಿಡ್ತಾರೆ, ಕಾಡಿಗೆ ಹೋಗಬೇಕಾಗತ್ತೆ, ವನವಾಸ.
ಹೌದು ಹೌದು ಹೌದು. ಹ್ಞೂ
ಅದಾದಮೇಲೆ ಸೀತೆಯನ್ನು ಬಿಟ್ಬಿಡ್ತಾನೆ ಅಲ್ಲಿಂದ, ಇದಕ್ಕೆ ಹೊಟ್ಟೋಗ್ತಾನೆ ವಾಲ್ಮೀಕಿ ಆಶ್ರಮಕ್ಕೆ.
ಹ್ಞೂ ಹ್ಞೂ
ಇಲ್ಲ ಅವನಿ ಇದೆಯಲ್ಲ ಅವನಿ, ಹಾಂ.
ಅವನಿ ಅವನಿ ಬೆಟ್ಟ ನಮ್ಮ ಕೋಲಾರ ಹತ್ರ.
ಅದಾದಮೇಲೆ ಭೂಮಿಗೆ ಹೊಟ್ಟೋಗ್ತಾಳೆ ಲಕ್ಷ್ಮಿ.
ಹ್ಞೂ ಹ್ಞೂ
ಸೊ ಅವರಿಬ್ಬರು ಜೊತೆಯಲ್ಲಿ ಇರೋದಕ್ಕಾಗೋದೇ ಇಲ್ಲ ಲಕ್ಷ್ಮಿಗೆ.
ದೂರ ದೂರನೇ ಇದ್ಬಿಟ್ರು.
ಹಾಂ, ಆಮೇಲೆ ಕೃಷ್ಣ ಅವತಾರದಲ್ಲಿ ಅಲ್ಲೂ ಅಷ್ಟೇ ಗೋಪಿಕಾ ಸ್ತ್ರೀಯರು ವಿಯೋಗ ಆಗುತ್ತೆ, ರಾಧೆಯನ್ನು ಬಿಟ್ಬಿಡ್ತಾರೆ,
ಹ್ಞೂ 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 ಹೌದು ಹೌದು.
ವಿಯೋಗ ಆಗುತ್ತೆ ರಾಧೆಗೆ ಕೃಷ್ಣಾವತಾರದಲ್ಲಿ.
ಹ್ಞೂ
ಕೃಷ್ಣಾವತಾರ ಆದಮೇಲೆ ಬುದ್ಧ ಅವತಾರ.
ಹ್ಞೂ
ಬುದ್ಧಾವತಾರದಲ್ಲಿ ಬುದ್ಧ ಭಗವಾನರು ಏನು ಮಾಡ್ತಾರೆ, ರಾತ್ರಿ ಅವರು ಮನೆ ಬಿಟ್ಟು ಹೊರಟೋಗ್ತಾರೆ, ಬಿಟ್ಬಿಟ್ಟು, ಹಾಂ ಅಲ್ವಾ, ಹೆಂಡತಿ ಮಕ್ಕಳನ್ನ ಬಿಟ್ಬಿಟ್ಟು ಹೊರಟೋಗ್ಬಿಡ್ತಾರೆ ಕಾಡಿಗೆ, ಅಲ್ಲೂ ಬೇರ್ಪಟ್ಬಿಡ್ತಾರೆ.
ಹೌದು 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 ಹೌದು. ಹ್ಞೂ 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 ಕರೆಕ್ಟು.
ಈಗ 10ನೇ ಅವತಾರ ಕಲ್ಕಿ ಅವತಾರ.
ಹ್ಞೂ
ಕಲ್ಕಿ ಯಾರು ಅಂದರೆ ತಿರುಪತಿ ತಿಮ್ಮಪ್ಪ, ವೆಂಕಟರಮಣ ಸ್ವಾಮಿ ಅವರೇನೇ 10ನೇ ಅವತಾರ.
ಹಾಂ. ಹೌದು ಹೌದು. ಹ್ಞೂ ಹ್ಞೂ
10ನೇ ಅವತಾರದಲ್ಲಿ ಈಗ ವಿವಾಹ ಆಗುತ್ತೆ.
ಈಗ ಆಗ್ತಾರೆ.
ಅದು ಪದ್ಮಾವತಿ ವಿವಾಹ ಆಗಬೇಕು.
ಹಾಂ.
ಪದ್ಮಾವತಿ ವಿವಾಹ ಆಗಿಲ್ಲ ಇನ್ನೂ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮುಂಚೆ ಇಲ್ಲಿ ತಿರುಪತಿನಲ್ಲಿ ಎಲ್ಲ ಮಾಡ್ತಾ ಇರ್ತಾರೆ, ಅದೆಲ್ಲ ಕಮರ್ಷಿಯಲ್ ಅಷ್ಟೇ.
ಹ್ಞೂ
ಯಾಕೆಂದರೆ ಪದ್ಮಾವತಿ ತಿರುಪತಿನಲ್ಲಿ ಇಲ್ಲವೇ ಇಲ್ಲ.
ಹ್ಞೂ ನೀವು ಹೇಳಿದ್ರಲ್ಲ ಲಂಕಾಪುರಿಯಲ್ಲಿ.
ಪದ್ಮಾವತಿ ಇರೋದು ಲಂಕಾಪುರಿ.
ಹ್ಞೂ ಹ್ಞೂ
ಲಂಕಾಪುರಿನಲ್ಲಿ ಅಲ್ಲಿ ಅದೇ ಅಶೋಕವನದ ಕೆಳಗಡೆ ಹಿಂದೆ ರಾವಣೇಶ್ವರನ ಇದ್ದಾಗ ಬಿದ್ದಲ್ಲ, ಅದೇ ಅಶೋಕವನದಲ್ಲಿ ಅಲ್ಲಿ ಶಿಂಶುಪ ವೃಕ್ಷ ಅಂತ ಇದೆ, ಒಂದು ಮರ ಇದೆ.
ಹ್ಞೂ ಸೀತೆ ಉಳ್ಕೊಂಡಿದ್ದ ಜಾಗ. ಹ್ಞೂ
ಅಶೋಕವನ ಒಂದು ದೊಡ್ಡದು, ಅದರಲ್ಲಿ ಶಿಂಶುಪ ವೃಕ್ಷ ಅಂತ ಇದೆ.
ಹ್ಞೂ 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 ಹ್ಞೂ
ಅದರ ಕೆಳಗಡೆ ಅಲ್ಲಿ ವಾಸ ಪದ್ಮಾವತಿದು.
ಈಗ ಅಲ್ಲಿದ್ದಾರೆ ಪದ್ಮಾವತಿ. ಹಾಂ.
ಪದ್ಮಾವತಿನ ಯಾಕೆಂದರೆ ಇವಾಗ ಪದ್ಮಾವತಿ ಅವರಿಗೆ ಕುಬೇರನ ಮಕ್ಕಳಿಗೆ ದತ್ತು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕುಬೇರನ ಮಕ್ಕಳ ಇವಾಗ ಕುಬೇರನ ಮಗಳವಳು, ಇವಾಗ ಕುಬೇರನ ಮಕ್ಕಳ ಇವರು ಮಗಳು,
ಮಗಳು, ಮೊಮ್ಮಗಳು ಅಂತ ಅನ್ಕೋಬೋದು.
ಹಾಂ, ಕುಬೇರನ ಮೊಮ್ಮಗಳು, ಇವರು ದತ್ತು ತೊಗೊಂಡಿದ್ದಾರೆ ಪದ್ಮಾವತಿನ.
ಹಾಂ ಹಾಂ. ಹ್ಞೂ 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 ಹ್ಞೂ
ಈಗ ಪದ್ಮಾವತಿನಾಗೆ ಮಹಾವಿಷ್ಣು 10ನೇ ಅವತಾರ ಕಲ್ಕಿ.
ಹ್ಞೂ ಹ್ಞೂ ಕಲ್ಕಿ ಅವತಾರದಲ್ಲಿ.
ಆ ಕಲ್ಕಿ ಅವತಾರದಲ್ಲಿ ಆ ಕಲ್ಕಿ ಅವತಾರ ಯಾರು ಅಂದರೆ ತಿರುಪತಿ ತಿಮ್ಮಪ್ಪ, ಅದು ಶ್ರೀನಿವಾಸ, ಶ್ರೀನಿವಾಸ ಅಂತ ಕರೀತಾರೆ, ವೆಂಕಟೇಶ್ವರ ಅಂತ ಕರೀತಾರೆ, ಬಾಲಾಜಿ ಅಂತ ಕರೀತಾರೆ.
ಹ್ಞೂ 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 ತುಂಬ ಹೆಸರಿದೆ. ಹೌದು.
ಶ್ರೀನಿವಾಸನಿಗೆ ಬೇರೆ ಬೇರೆ ಹೆಸರು ಇದೆಲ್ಲ.
ಹ್ಞೂ
ಹಾಗೆ ಇವಾಗ ಅಲ್ಲಿಗೆ ಕಲ್ಕಿ ಅಲ್ಲಿಗೆ ಬರ್ತಾರೆ.
ಹ್ಞೂ ಹ್ಞೂ
ಎಲ್ಲಿಗೆ? ಇದಕ್ಕೆ ಲಂಕಾಪುರಿಗೆ.
ಲಂಕಾಪುರಿ. ಹ್ಞೂ
ಲಂಕಾಪುರಿ ಅಂದರೆ ಇದಲ್ಲ, ಸಿಂಹಳ ದ್ವೀಪ ಅಲ್ಲ, ಅದು ನಿಜವಾದ್ದು ಲಂಕಾಪುರಿ ಅದು.
ಅದು ಬಿಟ್ಟು ಸಪ್ರೇಟ್. ಹ್ಞೂ ಹ್ಞೂ
ಅಲ್ಲಿಗೆ ಮಹಾವಿಷ್ಣು ಬರ್ತಾರೆ, ವೆಂಕಟೇಶ್ವರ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಪದ್ಮಾವತಿನ ವಿವಾಹ ಆಗಿ ಅಲ್ಲಿಂದ ಇಲ್ಲಿಗೆ ಬರ್ತಾರೆ.
ಹ್ಞೂ
ಎಲ್ಲಿ ಅಂದರೆ ತಮಿಳುನಾಡಿನಲ್ಲಿ ತಾಮ್ರಪರ್ಣಿ ನದಿ ಅಂತ ಇದೆ, ಅದ್ರ ಮೂಲಕ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನವತಿರುಪತಿ ಅಂತ ಇದೆ, ಅದ್ರ ಮೂಲಕ ಬಂದುಬಿಟ್ಟು ಇಲ್ಲಿಗೆ ಬರ್ತಾರೆ, ಕಲ್ಯಾಣಪುರಿಗೆ, ಬೆಂಗಳೂರಿಗೆ.
ಹ್ಞೂ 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 ಬೆಂಗಳೂರಿಗೆ. ಹ್ಞೂ
ನೋಡಿ, ಬೆಂಗಳೂರು ಅನ್ನೋದು ನಮ್ಮ karnataka ಇದೆಯಲ್ಲ, ತುಂಬ ಪುಣ್ಯವಾದಂಥ ದೇಶ ಇದು.
ಹ್ಞೂ
ಇದು ಭಾರತದಲ್ಲಿ ಇದು ನಮ್ಮ karnataka ಏನಿದೆ ನೋಡಿ, ಇಲ್ಲಿ ಆಂಜನೇಯ ಹುಟ್ಟಿದ್ದು,
ಹ್ಞೂ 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 ಕಿಷ್ಕಿಂದೆ, ಹಂಪಿ,
ಇಲ್ಲಿ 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 ಇದು ಆಂಜನೇಯ ಇದರಲ್ಲಿ ಅಂಜನಾದ್ರಿ ಬೆಟ್ಟ ಅಲ್ಲಿ ಹುಟ್ಟಿದ್ದು, ಹಾಂ ಅಲ್ಲಿ ಹುಟ್ಟಿದ್ದು.
ಅಂಜನಾದ್ರಿ ಬೆಟ್ಟ, ಅಂಜನಾದ್ರಿ ಬೆಟ್ಟ, ಕೊಪ್ಪಳ. ಹಾಂ. ಹ್ಞೂ
ಆಮೇಲೆ ಇಲ್ಲಿ ವಾಲ್ಮೀಕಿ ಆಶ್ರಮ ಅವನಿ, ಇಲ್ಲಿ ಲವಕುಶರು ಹುಟ್ಟಿದ್ದು, ಲವಕುಶರು ಇಲ್ಲೇ ಹುಟ್ಟಿದ್ದವರು.
ಹ್ಞೂ ಹ್ಞೂ ಅವನಿ ಬೆಟ್ಟ, ಕೋಲಾರ. ಹಾಂ ಹಾಂ ಹಾಂ. ಕೋಲಾರ ಜಿಲ್ಲೆ. ಹ್ಞೂ
ಅವರು ಹುಟ್ಟಿದ್ದು. ಆಮೇಲೆ ಗಿರಿಜಾ ಕಲ್ಯಾಣ ಆಗಿದ್ದ ಜಾಗ ಇದು ಶಿವಗಂಗೆಯಲ್ಲಿ.
ಹ್ಞೂ ಬೆಂಗಳೂರಲ್ಲಿ ಶಿವಗಂಗೆ.
ತಿರುಗಿ ಮಾಂಡವ್ಯ ಮಹರ್ಷಿಗಳು ತಪಸ್ಸು ಮಾಡಿದ್ದು.
ಹ್ಞೂ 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 ಮಂಡ್ಯ. ಹ್ಞೂ ತುಂಬ ಪುಣ್ಯಕ್ಷೇತ್ರಗಳೇ ಎಲ್ಲ.
ಏನು ಒಂದ ಎರಡ ಇಲ್ಲಿ ಎಲ್ಲ ಪುಣ್ಯಕ್ಷೇತ್ರಗಳಿದು.
ಹೌದು ಹೌದು ಹೌದು.
ಅವರು ಇದನ್ನು ತಪಸ್ಸು ಮಾಡಿದ್ದು ಇಲ್ಲಿ.
ಹ್ಞೂ
ಆಮೇಲೆ ಇವಾಗ ತಿರುಪತಿ ಇದು ಏನು ಅಂದರೆ,
ಹ್ಞೂ
ತಿರುಪತಿ ಬಗ್ಗೆ ಇವಾಗ ಸಾಕಷ್ಟು ಇವಾಗ ಕೆಲವ್ರಿಗೆ ಪಾಪ ಸರಿಯಾಗಿ ಇದು ಮಾಹಿತಿ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈ ತಿರುಪತಿ ಬೆಟ್ಟ ಏನಿದೆ ಅದು ತುಂಬ ಪುರಾತನವಾದದ್ದು.
ಹ್ಞೂ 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 ಹ್ಞೂ
ತಿರುಪತಿ ಬೆಟ್ಟ ಆಗಿದ್ದಕ್ಕೆ ಒಂದು ಹಿನ್ನೆಲೆ ಇದೆ.
ಹ್ಞೂ ಹ್ಞೂ
ಏನಪ್ಪ ಅಂದರೆ ಅದು
ಹ್ಞೂ
ಹಿಂದೆ ಒಂದ್ಸಲಿ ಈ ಆದಿಶೇಷ
ಹ್ಞೂ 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 ಹ್ಞೂ
ಗೊತ್ತಾಯ್ತು, ಹಾಂ ಸಮುದ್ರ ಮಧ್ಯೆ ಮಾಡಿದಾಗ ಅದೇ ಸರ್ಪ ಆದಿಶೇಷ.
ಸಮುದ್ರ ಮಂಥನ ಮಾಡಿ, ಸಮುದ್ರ ಮಂಥನದಲ್ಲಿ. ಹೌದು. ಹಾಂ, ಸರ್ಪ. ಹಾಂ.
ಆದಿಶೇಷನ್ಗೂ ವಾಯುದೇವನಿಗೂ ಒಂದು ಸಂದರ್ಭದಲ್ಲಿ ಅವರಿಬ್ಬರಿಗೂ ಒಂದು ಮಾತುಕತೆ ನಡೆದಾಗ ನಮ್ಮಲ್ಲಿ ಯಾರು ಬಲ ಜಾಸ್ತಿ ಅಂತ ಅವ್ರಿಗೆ ಪೈಪೋಟಿ ಬೀಳುತ್ತೆ
ಹ್ಞೂ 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 ಅವರಿಬ್ಬರಲ್ಲೇ. ಹಾಂ ಹಾಂ.
ಅವರಿಬ್ಬರಲ್ಲಿ. ಆವಾಗ ಒಬ್ರಿಗೊಬ್ರು ಹೇಳ್ತಾರೆ, ನನ್ನ ಬಲ ನಿಂಗೆ ತಡೆಯೋಕ್ಕಾಗಲ್ಲ ಅದು ಇದು ಅಂತ ಒಬ್ರು ಹೇಳ್ತಾರೆ.
ಹ್ಞೂ ಹ್ಞೂ
ಆಗ ನೋಡ್ಬಿಡೋಣ ಅಂದ್ಬಿಟ್ಟು ಆವಾಗ ಅವ್ರು ಏನು ಮಾಡ್ತಾರೆ, ಅದನ್ನು ಆ್ಯಕ್ಷನ್ ನಾವು ಇದು ಮಾಡೋಣ, ಹಾಂ ಅದನ್ನು ಕೃತಿಗೆ ಇಳಿಸೋಣ ಅಂತ ಅಂದ್ಬಿಟ್ಟು ಅವರಿಬ್ಬರು ಆವಾಗ ಹೇಳ್ತಾರೆ, ಸರಿ ನಿನ್ನ ಬಲ ನೀನು ಪ್ರಯೋಗಿಸು ನೋಡೋಣ ಅಂದ್ಬಿಟ್ಟು ಹೇಳ್ತಾರೆ.
ಹ್ಞೂ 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 ಹ್ಞೂ
ಇದಿನ್ನೂ ತಿರುಪತಿದು ಆಗಿಲ್ಲದೆ ಇರೋರು ಇದನ್ನು ಹೇಳ್ತಾ ಇದ್ದೀನಿ ನಾನು.
ಅಂದರೆ ತಿರುಪತಿ ಆ ಬೆಟ್ಟಕ್ಕೂ ಮೊದಲಿಂದ ಕತೆ ಇದು.
ಬಟ್ ಇಲ್ಲ, ಮೊದಲಿಂದು
ಹಾಂ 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 ಓಕೆ. ಹಾಂ ಹಾಂ.
ಇದು ಯಾರಿಗೂ ಗೊತ್ತಿಲ್ಲ, ಇದು ಗೊತ್ತಿಲ್ಲ ಇದು.
ತುಂಬ ಹೊಸ ವಿಚಾರ ಇದು, ಹೊಸ ವಿಚಾರ.
ಹಾಂ, ಇದಿದೆ, ಯಾಕೆಂದರೆ ವೆಂಕಟೇಶ್ವರ ಮಹಾತ್ಮೆ ಅಂತ ಪುಸ್ತಕ ಇದೆ, ಅದರಲ್ಲಿ ಇದು ಅಲ್ಲಿ ತಿರುಪತಿದು ಏನೇನೋ ಇದೆ ಬರೆದಿರೋದು, ಆಮೇಲೆ ಅಲ್ಲಿರೋ ತೀರ್ಥಗಳ ಬಗ್ಗೆ ಇದೆ.
ಹ್ಞೂ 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 ಹ್ಞೂ
ಆದರೆ ಅದಕ್ಕೆ ಹಿನ್ನೆಲೆ ಬರೆದಿಲ್ಲ ಅದರಲ್ಲಿ,
ಹ್ಞೂ ಹ್ಞೂ ಓಕೆ.
ಹಿನ್ನೆಲೆ ಏನಿದೆ. ಸರಿ, ಆವಾಗ ಅವರಿಬ್ಬರಿಗೂ ಏನಾಗುತ್ತೆ ಅಂದರೆ, ಆವಾಗ ಆದಿಶೇಷ ಸರ್ಪ ಏನು ಮಾಡ್ತಾರೆ, ಒಂದು ಮಹಾಮೇರು ಇದೆಯಲ್ಲ, ಆ ಮೇರುವಿನ ಶಿಖರನ ಈಗ ಹೀಗೆ ಸುತ್ತಕೊಂಡು ಕೂತ್ಕೊಂಡ್ಬಿಡುತ್ತೆ.
ಹ್ಞೂ ಮಹಾಮೇರು. ಹಾಂ ಹಾಂ. ಅಂದರೆ ಹಿಮಾಲಯಕ್ಕೂ ಮೊದಲು, ಈಗ ಹಿಮಾಲಯ ಪರ್ವತ ಇದೆ, ಹಾಂ, ಮಹಾಮೇರು ಪಕ್ಕದಲ್ಲಿ.
ಆ ಹಿಮಾಲಯ ಪಕ್ಕದಲ್ಲಿರೋದು ಇದು ಮಹಾಮೇರು.
ಹಾಂ ಹಾಂ ಹಾಂ.
ಮಾಡಿದಾಗ ಆವಾಗ ನೀನು ಬಿಡಿಸು ನೋಡೋಣ ಅಂತ ಅಂತೇಳಿಸಿದಾಗ ಏನು ಮಾಡಿದ್ರು ಬಿಡ್ಸೋಕ್ಕಾಗಲ್ಲ,
ಹ್ಞೂ ವಾಯುದೇವನ ಕೈಯಲ್ಲಿ ಆಗಿಲ್ಲ.
ಆಗಲ್ಲ, ಆಗೋದಿಲ್ಲ.
ಹಾಂ ಹಾಂ.
ಆವಾಗ ವಾಯುದೇವ ಇನ್ನೂ ಬಲ ಉಪಯೋಗಿಸ್ಬಿಟ್ಟು ಏನಾಗುತ್ತೆ ಅಂದರೆ, ಮೇಲಿನ ಶಿಖರ ಇರುತ್ತಲ್ಲ ಇದ್ರದ್ದು, ಅದು ಮುರಿದು ಹೋಗ್ಬಿಡುತ್ತೆ ಅದು ಆ ಫೋರ್ಸ್ಗೆ.
ಹ್ಞೂ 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 ಹಾಂ ಹಾಂ. ಓಕೆ. ಹಾಂ.
ಆದರೆ ಇದು ಇವನ್ನ ಇದು ಆದಿಶೇಷನ್ ಬಿಡ್ಸೋಕ್ಕಾಗಲ್ಲ, ಹಾಗೇನೇ ಇದೆ.
ಆದಿಶೇಷ ಗಟ್ಟಿಯಾಗಿ ಹಿಡ್ಕೊಂಡಿದೆ. ಹಾಂ.
ಆ ಮುರಿದಿದ್ದು ಏನಾಯಿತು ಅಂದರೆ ಚೂರು ಚೂರಾಗೋಯ್ತು.
ಓಕೆ. ಹಾಂ.
ಆ ಚೂರು ಚೂರು ಏನಾಯಿತು ಅಂದರೆ, ಒಂದು ಕೆಲವು ಚೂರುಗಳು ಈಗ ತಿರುಪತಿ ಇದೆಯಲ್ಲ ಅಲ್ಲಿ ಬಿತ್ತು,
ಹ್ಞೂ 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 ಹೌದು, ನಾವೇನೀಗ ತಿರುಪತಿ ನೋಡ್ತೀವಿ ಆ ಬೆಟ್ಟ.
ತಿರುಪತಿ ಅಲ್ಲಿ ಆಮೇಲೆ ಆ ಕಡೆಗೆಲ್ಲ ಬೇರೆ ಕಡೆಗೆ ಬಿತ್ತು.
ಹಾಂ. ಹ್ಞೂ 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 ಹ್ಞೂ
ಇನ್ನೊಂದು ಚೂರು ಎಲ್ಲಿ ಬಿತ್ತು ಅಂದರೆ, ಈ ಚಾಮರಾಜನಗರದ ತಾಲೂಕಿದೆ, ಗುಂಡ್ಲುಪೇಟೆ ಅಂತ, ಗುಂಡ್ಲುಪೇಟೆ ತಾಲೂಕಿನಲ್ಲಿ ಅಲ್ಲಿ
ಹ್ಞೂ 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 ಗುಂಡ್ಲುಪೇಟೆ, ಚಾಮರಾಜನಗರ ಜಿಲ್ಲೆ. ಹಾಂ ಹಾಂ
ಇದು ಏನು ಅಂದರೆ ಅಲ್ಲಿ ಹುಲಿಗನ ಮರಡಿ ಅಂದ್ಬಿಟ್ಟು ಒಂದು ಬೆಟ್ಟ ಇದೆ
ಹಾಂ. ಹುಲಿಗನ ಮರಡಿ.
ಅಂತ ಒಂದು.
Okay okay.
ಅಲ್ಲಿ ತೆರಕಣಾಂಬೆ ಅಂತ ಊರಿದೆ.
ಹಾಂ. ತೆರಕನಂಬೆ, ಕರೆಕ್ಟ್.
ತೆರಕಣಾಂಬೆನ ಹಿಂದೆ ರಾಜರು ಆಳ್ತಾ ಇದ್ದ ಜಾಗ ಅದು.
ಹಾಂ ಹಾಂ. ಅಂದರೆ ಮೈಸೂರು ಮಹಾರಾಜರು.
ಅಲ್ಲಿ ಹತ್ತಿರದಲ್ಲಿ ಪಾರ್ವತಿ ಬೆಟ್ಟ ಅಂತ ಇದೆ,
ಪಾರ್ವತಿ ಬೆಟ್ಟ ತುಂಬ ಫೇಮಸ್ ಐತೆ ಆ ಏರಿಯಾದಲ್ಲಿ.
ಫೇಮಸ್ ಅದು.
ಪಾರ್ವತಿ ಬೆಟ್ಟ ಅಂದರೆ ಎಲ್ಲರಿಗೂ ಪರಿಚಯ.
ಪಾರ್ವತಿ ಬೆಟ್ಟ ತುಂಬ ಫೇಮಸ್ಸು.
ಹೌದು.
ಸೊ ಇದೆಲ್ಲ ಆವಾಗ ರಾಜರ ಕಾಲದಲ್ಲಿ ತುಂಬ ಇದಾಗಿ ಇದು ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಈ ತೆರಕಣಾಂಬಿನಲ್ಲಿ ತುಂಬ ತುಂಬ ಪುರಾತನವಾದಂಥ ಮಹಾಲಕ್ಷ್ಮಿ ದೇವಸ್ಥಾನ ಇದೆ ತೆರಕಣಾಂಬಿನಲ್ಲಿ.
ತೆರಕನಂಬೆಯಲ್ಲಿ. ಹಾಂ
ಅಲ್ಲಿಂದ ಒಂದು 10-12 ಕಿಲೋಮೀಟ್ರು ಹೋದರೆ ಅಲ್ಲಿ ಬೆಟ್ಟ ಕಾಣುತ್ತೆ.
ಹ್ಞೂ. ಪಾರ್ವತಿ ಬೆಟ್ಟ.
ಪಾರ್ವತಿ ಬೆಟ್ಟ ಅಲ್ಲ, ಪಾರ್ವತಿ ಬೆಟ್ಟ ಹಿಂದಕ್ಕೆ ಹೋಯ್ತು.
ಹಾಂ,
ಇದು ಏನಂದರೆ ಹುಲಿಗಿನ ಮರಡಿ ಅಂತ.
ಹುಲಿಗಿನ ಮರಡಿ. ಹಾಂ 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 ಹಾಂ.
ಇದು ಯಾವುದು ಅಂದರೆ ಅದೇ ಇದು ಆದಿಶೇಷ ಆ ಚೂರು ಇದು ಬಿತ್ತಲ್ಲ, ಅಲ್ಲಿ ತಿರುಪತಿನಲ್ಲಿ ಆ ಒಂಚೂರು ಬಿದ್ದರೆ ಇಲ್ಲೊಂದು ಚೂರು ಬೀಳುತ್ತೆ.
ಆ ಚೂರು. ಹ್ಞೂ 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 ಹ್ಞೂ. ಓಕೆ, ಅದು ಬೆಟ್ಟ ಆಗಿ ಈಗ ಮಾರ್ಪಟ್ಟು ನಮಗೆ ಆಗಿದೆ.
ಹಾಗಾಗಿದೆ ಈಗ ಬೆಟ್ಟ ಅಲ್ಲಿ.
ಹೌದು.
ಅದು ತಿರುಪತಿನಲ್ಲಿ ಹೇಗೋ ಹಾಗೇನೆ ಇಲ್ಲೂ ಪೂಜೆ ನಡೆಯುತ್ತೆ,
ಹಾಂ ಹಾಂ. ಸೇಮ್ ಅದೇ ಥರ.
ಸೇಮ್ ಪೂಜೆ, ಗೊತ್ತಾಯ್ತಲ್ಲ.
ಹಾಂ ಹಾಂ ಹಾಂ. ಓಕೆ.
ಈಗ chikka thirupati ಅದು ಇದು ಅಂತೆಲ್ಲ ಹೇಳ್ತಾರೆ ಬೇರೆ ಬೇರೆ, ಅದು ಮಾಲೂರು ಹತ್ರ ಇರೋದು ಅಲ್ಲಿ, ಅದೆಲ್ಲ ಬೇರೆ ಬೇರೆ ಇದು.
ಮಾಲೂರು ಹತ್ರ ಇದೆ, ಹೌದು. ಹ್ಞೂ ಹ್ಞೂ ಹ್ಞೂ
ಆದರೆ ಈ ನಿಜವಾದ ತಿರುಪತಿ ಏನಿದೆ, ಆ ಆದಿಶೇಷನ್ ಇದು ಇದು ಮಾಡಿ ಆಯ್ತಲ್ಲ, ಒಂಚೂರು ಬಿದ್ದಿದ್ದು ಅಲ್ಲಿ, ಇನ್ನೊಂದು ಚೂರು ಬಿದ್ದಿದ್ದು ಇಲ್ಲಿ
ಹ್ಞೂ. ಹಾಂ ಹಾಂ. ಅಂದರೆ ಬೆಟ್ಟದಲ್ಲೇ ಆ ಶಕ್ತಿ ಜಾಸ್ತಿ ಇದೆ, ಆ ಸ್ಥಳ ಮಹಿಮೆ ಜಾಸ್ತಿ ಅಲ್ಲಿ.
ಶಕ್ತಿ. ಯಾಕೆಂದರೆ ಇಲ್ಲಿ ಬಿದ್ದಿದ್ದು ಈ ಹುಲುಗನ ಮರಡಿ ಏನಂದರೆ ಇದಕ್ಕೆ ಬೇರೆ ಬೇರೆ ಯುಗದಲ್ಲಿ ಬೇರೆ ಬೇರೆ ಹೆಸರಿತ್ತು, ಶೇಷಾಚಲ, ವಿಶ್ವಾಚಲ ಹಾಗೆ ಅಂತ.
ಹಾಂ. ಹ್ಞೂ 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 ಹ್ಞೂ
ಈಗ ಅಲ್ಲೂ ಅಷ್ಟೇ, ಅದು ತಿರುಪತಿ ಬೆಟ್ಟಕ್ಕೆ ಶೇಷಾಚಲ, ವಿಶ್ವಾಚಲ ಹೀಗೆ ಅಂತ ಬೇರೆ ಬೇರೆ ಬರುತ್ತೆ.
ಹ್ಞೂ
ಗರುಡಾದ್ರಿ ಹೀಗೆಲ್ಲ ಬರುತ್ತೆ, ಅಂಜನಾದ್ರಿ ಹೀಗೆ
ಹ್ಞೂ. ಅಂದ್ರೆ ನಾವು ಇತಿಹಾಸ ಕೆಡ್ಕಕ್ಕೆ ಹೋದರೆ ಬೇರೆ ಬೇರೆ ಹೆಸರುಗಳಲ್ಲಿ ಕರ್ಕೊತ ಬಂದೈತೆ.
ಬೇರೆ ಬೇರೆ ಆ ಹೆಸರುಗಳು. ಇವಾಗ ಅಲ್ಲಿ ತಿರುಪತಿನಲ್ಲಿ ಒಂದು ಬೆಟ್ಟ ಆದಮೇಲೆ ಒಂದು ಹೋಗುತ್ತಲ್ಲ ಮೇಲಕ್ಕೆ, ಅದಕ್ಕೆ ಬೇರೆ ಬೇರೆ ಹೆಸರಿದೆ.
ಹೌದು ಹೌದು. ಹ್ಞೂ ಹ್ಞೂ
ಹಾಗೆಯೇ ಇಲ್ಲೂ ಅದೇ ಥರ ಆಗಿದೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಈ ಜಾಗದಲ್ಲಿ ನಾನು ಹೇಳಿದ್ನಲ್ಲ ತೆರಕಣಾಂಬಿ ಹತ್ರ ಇರೋದು, ಆ ಚೂರು ಒಂಚೂರು ಇಲ್ಲಿ ಬಿತ್ತು.
ಹ್ಞೂ ಹ್ಞೂ ಹ್ಞೂ
ಆ ಚೂರಿನಲ್ಲಿ ಅಲ್ಲೇನ ಬಿತ್ತು.
ಹ್ಞೂ.
ಅಲ್ಲಿ ಹಿಂದೆ ಮಾಂಡವ್ಯ ಮಹರ್ಷಿಗಳು ತಪಸ್ಸು ಮಾಡಿದರು.
ಅಲ್ಲಿ ಕೂಡ. ಹಾಂ.
ಮಾಂಡವ್ಯ ಮಹರ್ಷಿಗಳು ಏನು ಮಾಡಿದ್ರು ಅಂದರೆ ತಿರುಪತಿನಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತಾರೆ ಅವರು.
ಹ್ಞೂ.
ಇಲ್ಲಿಗಿರೋ ತಿರುಪತಿ ಇದೆಯಲ್ಲ ಅಲ್ಲಿ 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 ತಿರುಪತಿನಲ್ಲಿ ಇದು ಮಾಡ್ತಾ ಇರ್ಬೇಕಾದ್ರೆ ಮಹಾವಿಷ್ಣು ಅವ್ರಿಗೆ ಇದು ಏನಂದರೆ ದರ್ಶನ ಕೊಟ್ಬಿಟ್ಟು, ನೀನು ಇಲ್ಲಿಂದ ನನ್ನ ಇನ್ನೊಂದು ಬೆಟ್ಟದ ಮೇಲೆ ನಾನು ಇದ್ದೀನಿ, ಅಲ್ಲಿ ಹೋಗಿ ತಪಸ್ಸು ಮಾಡು ಅಂತ ಹೇಳ್ತಾರೆ.
ಈಗ ಪ್ರೆಸೆಂಟ್ ಇರೋ ತಿರುಪತಿ. ಹ್ಞೂ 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 ಹ್ಞೂ.
ಅಲ್ಲಿಗೆ
ಓಕೆ.
ಅವರು ಹೋಗ್ತಾರೆ, ಇದಕ್ಕೆ ಆದೇಶದ ಮೇಲೆ ಅಲ್ಲಿ ಹೋಗಿ ತಪಸ್ಸು ಮಾಡ್ತಾರೆ.
ಹ್ಞೂ.
ಅಲ್ಲಿ ತಪಸ್ಸು ಮಾಡಬೇಕಾದ್ರೆ ಅಲ್ಲೊಬ್ಬ ರಾಕ್ಷಸ ಇರ್ತಾನೆ ಅಲ್ಲಿ.
ಅಲ್ಲಿ. ಹಾಂ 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 ಹಾಂ.
ಅವನು ಇವರು ಬಂದಾಗ ಇವ್ರ ಮೇಲೆ ಹುಲಿ ಥರ ಬೀಳ್ತಾನೆ.
ಹ್ಞೂ ಹ್ಞೂ
ನೀನು ಹುಲಿ ಥರ ಬಿದ್ದಿದ್ದರಿಂದ ನೀನು ಹುಲಿ ಜನ್ಮ ಬರಲಿ ನಿನಗೆ, ನೀನು ಇಲ್ಲೇ ಇದು ಮಾಡ್ತಾಯಿರು ಅಂತ ಹೇಳ್ತಾರೆ ಅವರು.
ಹ್ಞೂ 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 ಹ್ಞೂ
ಶಾಪ ಕೊಟ್ಬಿಡ್ತಾರೆ. ಶಾಪ ಕೊಟ್ಟಾಗ ಆವಾಗ ಅವನು ಕೇಳ್ಕೊಳ್ತಾನೆ, ಇಲ್ಲ ಅದಕ್ಕೆ ಹೇಳ್ತಾನೆ, ನೀನು ಇಲ್ಲಿ ಸೇವೆ ಮಾಡ್ತಾಯಿರು, ಆಮೇಲೆ ನಿನ್ನ ಮೋಕ್ಷ ಸಿಕ್ಕತ್ತೆ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ. ಆ ಹೆಸರು ಮೋಸ್ಟ್ಲಿ ಆ ರಾಕ್ಷಸ ಅಲ್ಲಿ ಇದ್ದಿದ್ದಕ್ಕೋಸ್ಕರ ಆ ಹೆಸರನ್ನ ಬಂತು.
ಹುಲಿಗೆನ ಮರಡಿ, ಹೌದು, ಹುಲಿ ಅದು ಬಂತು ಅಲ್ಲಿ.
ಹಾಂ ಹಾಂ.
ಅದಕ್ಕೆ ಸಂಸ್ಕೃತದಲ್ಲಿ ವ್ಯಾಘ್ರಾದ್ರಿ ಅಂತಲೂ ಕರೀತಾರೆ.
ಓಹೋ, ವ್ಯಗ್ರಾದ್ರಿ.
ವ್ಯಾಘ್ರ ಅಂದರೆ ಹುಲಿ, ವ್ಯಾಘ್ರಾದ್ರಿ ಅಂತಲೂ ಕರೀತಾರೆ ಅದಕ್ಕೆ.
ಹೌದು. ಹ್ಞೂ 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 ಹ್ಞೂ
ಅಲ್ಲೂ ಕೂಡ ಇದೇ ಥರ ತಿರುಪತಿ ವೆಂಕಟರಮಣ ಸ್ವಾಮಿ ಹೇಗಿದ್ದಾರೋ ಅದೇ ಥರ ಇಲ್ಲಿದ್ದಾರೆ ಅಲ್ಲಿ.
ಹ್ಞೂ. ಎರಡೂ ಜಾಗದಲ್ಲಿ ಒಂದೇ ಶಕ್ತಿ ಇದೆ.
ಅಲ್ಲಿ ಮಾಂಡವ್ಯ ಮಹರ್ಷಿಗಳು, ಮಾಂಡವ್ಯ ಅಂದರೆ ಮಾಂಡೂಕ ಅಂತ ಬಂತೆ, ಮಂಡೂಕ ಅಂದರೆ ಕಪ್ಪೆ, ಅದು ಇದು ಹಾಂ.
ಹ್ಞೂ. ಕಪ್ಪೆ. ಹಾಂ, ಕಪ್ಪೆ. ಹೌದು ಹೌದು.
ಈಗಲೂ ಕೂಡ ಅಲ್ಲೊಂದು ಕಪ್ಪೆ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ನೀವು ಎಲ್ಲಿ ಬಿಟ್ಟರು ತಿರುಗಿ ಅಲ್ಲಿ ಮಾರನೇ ದಿವಸ ಅಲ್ಲಿ ಬಂದುಬಿಡುತ್ತೆ, ಅಲ್ಲಿ
ಅಲ್ಲಿಗೆ ಬರುತ್ತೆ.
ಬಂದುಬಿಡುತ್ತೆ ವಾಪಸ್ಸು
ಓಹೋ, ಇದೊಂದು ಪವಾಡ.
ಅದು.
ಹ್ಞೂ ಹ್ಞೂ
ಸರಿ, ಹಾಗೆ ಈ ತಿರುಪತಿ ಬೆಟ್ಟದ್ದು ಅವ್ರಿಗೆ ಇವರಿಬ್ಬರಿಗೂ ಇದಾದಮೇಲಾಗ ಈ ಥರ ಆಯ್ತಲ್ಲ, ಹಾಗೆ ಈ ಎರಡು ಕಡೆ ಈಗ ತಿರುಪತಿ ವೆಂಕಟರಮಣ ಸ್ವಾಮಿನ ಇದನ್ನು ಜಾಗ ಇದು ಎರಡೂ.
ಹ್ಞೂ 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 ಎರಡು ಕೂಡ
ಇದು ನಮ್ಮ ಈ ಹುಲ್ಗನಮರಡಿ ಅಂತ ಏನಿದೆ ಚಾಮರಾಜನಗರ, ಇದು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಭಾಳ ಜನಕ್ಕೆ ಗೊತ್ತಿಲ್ಲ, ಇದು
ಹ್ಞೂ ಹ್ಞೂ ಗೊತ್ತಿಲ್ಲ. ಬಟ್ ಈಗ ನೀವು ಹೇಳಿದ ಮೇಲೆ ಅದು ಅಲ್ಲಿ ದೇವಸ್ಥಾನ ಇರೋದು ಸತ್ಯ, ಬಟ್ ಅಲ್ಲಿಂದು ಜನ ಅದು ಅಲ್ಲಿ ಲೋಕಲ್ ಜನಕ್ಕೆ ಗೊತ್ತಿರ್ಬೋದು.
ಹೌದು ಹೌದು, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಅಲ್ಲಿ, ಚೆನ್ನಾಗಿ ದರ್ಶನ ಆಗುತ್ತೆ ಅಲ್ಲಿ.
ಹ್ಞೂ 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 ಹ್ಞೂ
ಸರಿ, ಬೆಟ್ಟದ ಮೇಲಿದೆ ಅದು. ಹಾಂ, ಬೆಟ್ಟದ ಮೇಲೆ ಇದು ಹೋಗುತ್ತೆ, ಗಾಡಿಗಳೆಲ್ಲ ಹೋಗುತ್ತೆ ಅದು.
ಹ್ಞೂ ಹಾಂ
ಓ, ಚೆನ್ನಾಗಿ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಸರಿ, ಹಾಗೆ ಈ ತಿರುಪತಿನಲ್ಲಿ ಏನಾಯಿತು ಅಂದರೆ ಈ ವಿಷಯ ಇದು ಭಾಳ ಜನಕ್ಕೆ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ
ಅಲ್ಲಿ ಆ ತಿರುಪತಿನಲ್ಲಿ ಇವಾಗ ನಾವು ಅದಕ್ಕೆ ಈ ಉತ್ತರ ತಿರುಪತಿ ಅಂತ ಹೆಸರು ಬಂತು ಅದಕ್ಕೆ, ಇದಕ್ಕೆ ದಕ್ಷಿಣ ತಿರುಪತಿ ಅಂತ.
<laughs> ಎರಡು ತಿರುಪತಿನೇ.
ಎರಡೂ ತಿರುಪತಿನೇ.
ಓಕೆ, ಹಂಗಾಗಿ ಇಲ್ಲಿ ಹಾಂ
ಆ ಚೂರು ಬಿದ್ದಿದ್ದರಿಂದ ಅಲ್ಲೇನು ಬಿತ್ತು, ಇವಾಗ ತಿರುಪತಿ ಇದೆಯಲ್ಲ ಅಲ್ಲಿ tirumalaದಲ್ಲಿ, ಅಲ್ಲಿಗೆ ಅದಕ್ಕೆ ಉತ್ತರ ಭಾಗದಲ್ಲಿ ಇರೋದ್ರಿಂದ ಅದಕ್ಕೆ ಉತ್ತರ ತಿರುಪತಿ ಅಂತ ಬಂತು ಹೆಸರು.
ಹೌದು ಹ್ಞೂ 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 ಹ್ಞೂ
ಅಲ್ಲಿ ಆ ಬೆಟ್ಟ ಯಾವಾಗ ಬಿತ್ತು, ಆವಾಗ ಏನಾಯಿತು ಅಂದರೆ ಅಲ್ಲಿ ಋಷಿಗಳು ಇವರೆಲ್ಲ ಬಂದು ತಪಸ್ಸು ಮಾಡಿ
ಹ್ಞೂ ಹ್ಞೂ
ಅಲ್ಲಿ ಲಕ್ಷ್ಮೀ ವರಾಹಮೂರ್ತಿ ಅಲ್ಲಿ ತಪಸ್ಸು ಅಲ್ಲಿ ಅದು ಅವರ ಸನ್ನಿಧಾನ ಆಯ್ತು ಅಲ್ಲಿ, ಅವರು ಕೂತ್ಕೊಂಡಿದ್ರಲ್ಲಿ.
ಹ್ಞೂ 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 ಹ್ಞೂ
ಆವಾಗ ಆ ತಿರುಪತಿ ಮುಂಚೆ ಹೇಗಿತ್ತು ಅಂದರೆ ಮೇಲೆ ಬೆಟ್ಟ, ಕೆಳಗಡೆ ಕೆಲವು ಈಚೆ ಬೇರೆ ಬೇರೆ ಬೆಟ್ಟಗಳಿತ್ತು.
ಹ್ಞೂ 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 ಚಂದ್ರಗಿರಿ.
ಚಂದ್ರಗಿರಿ ಅಂತ ಇತ್ತು
ಹಾಂ.
ಅಲ್ಲಿ ತಿರುಪತಿನಲ್ಲಿ. ಚಂದ್ರಗಿರಿ ಊರಿದೆ ಈಗಲೂ.
ಹ್ಞೂ ಹ್ಞೂ.